ಕೊರವೆ ಶಬ್ದ ಕೇಳಿ ಆಗ್ಯಾರ ಹರ್ಷನ. ಓ ಸತ್ಯಪತಿ ಬಂದಾರ ಮುಮ್ಮೆಟ ಗುಡ್ಡದ ತಾನ. ಐದ ಸುತ್ತ ಹಾಕಿ ಮಾಡ್ಯಾರ ಶರಣ, ಮೋಗ ಸಿದ್ಧ ತೆರದಾನು ಕರ್ಣ. ಐದು ಸುತ್ತ ಹಾಕಿ ಮಾಡ್ಯಾರ ಶರಣ, ಅಮೋಘ ಸಿದ್ಧ ತೆರದಾನು ಕರ್ಣ. ಏ ಸತಿಪತಿ ಕೂಡಿಕೊಂಡು ಉಡಿವಡ್ಡಿ ನಿಂತಾರ, ನೀಡಲ ಕರಕ ಭಂಡರನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗೋದು ಪಾವನ. ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗೋದು ಪಾವನ. ಏ ನಮಯ ಇರಬೇಕು ದಯ, ಗುರುವೇ ನಮಯ ಇರಬೇಕು ದಯ, ನಡೆಯೋದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗೋದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗೋದು ಪಾವನ. ತಾರಕ ಬಂಡರ ಮಾಡ್ಯಾರ ಭಕ್ಷಣ. ಓ ಅವನೇ ಹುಟ್ಟಿ ಬಂದ ಮಾಯದ ಮಾದಣ್ಣ. ತಾರಕ ಬಂಡರ ಮಾಡ್ಯಾರ ಭಕ್ಷಣ. ಆ ಅವನೇ ಹುಟ್ಟಿ ಬಂದ ಮಾಯದ ಮಾದಣ್ಣ. ಮುರುಗನೂರ ಕವಿ ಹೊಳದಂಗ ಕಿರಣ, ಚಂದ್ರ ಮಾಸ್ತರ ಮಾಡಿದ ರಚನ. ಮುರುಗನೂರ ಕವಿ ಹೊಳದಂಗ ಕಿರಣ, ಚಂದ್ರ ಮಾಸ್ತರ ಮಾಡಿದ ರಚನ. ಲಕ್ಷ್ಮಿ ಹಾಡಿ ಹರ್ಷಳ ಸತ್ಯೇಶದರ ಗಾಯನ. ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತೆ. ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತೆ. ಏ ಗುರುವೇ ನಮಯ ಇರಬೇಕು ದಯ, ಗುರುವೇ ನಮಯ ಇರಬೇಕು ದಯ, ನಡೆಯೋದು ನಮ್ಮ ಜೀವನ. ಅಮೋಘ ಅಮೋಘ ಏ ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುದು ಪಾವನ. ತಮ್ಮ ಒಂದೇ ಚುಟ್ಟಿಗೆ ಜನಪದ ಹಾಡ್ಬೇಕಾಗ್ಯದ.
ಬರ್ಲಿ ಅವ ಬರ್ಲಿ.
ಅದು ಸ್ವಲ್ಪ ಊಟದ ಉಪ್ಪಿನಕಾಯಿ.
ಹೌದು ಹೌದು.
ಹೆಂಗ?
ಬರ್ಲ್ರಿಪ್ಪ.
ನಡೂರಾಗ ಕಡದಾರ ಕಡಿಮೆ ತರ್ತಾನ ಬಿಡೋದಿಲ್ಲ, ಬಿಟ್ಟಾರ ಜಾತಿ ಮಗನಲ್ಲ, ನಾ ತಿಳಿದಷ್ಟು ಹಗರಿಲ್ಲ, ನಿಮ್ಮ ಪಾದನಲ್ಲ.
ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ಇರ್ಲಿ, ಮುಂದಿನ ಸಂದಿಗೆ ಅವ್ರು ಹೆಂಗ ಆಡ್ತಾರ ಹಂಗ ಹೋಗಕ್ ಬರ್ತೈತಿ. ಹೆಂಗ ಕೇಳು.
ಹೇಳ್ರವ.
ಕಾರ್ಯಕ ಬಂಡರ ಮಾಡ್ಯಾರ ಭಕ್ಷಣ, ಅವನಿ ಹುಟ್ಟ ಬಂದ ಮಾಯಾದ ಮಾದಣ್ಣ. ನೂರ ಕವಿ ಹೊಳ್ಳದಂಗ ಕಿರಣ ಚಂದ್ರು ಮಾಸ್ತರ ಮಾಡಿದ ರಚನ. ಮುರಗ ನೂರ ಕವಿ ಹೊಳದಂಗ ಕಿರಣ ಚಂದ್ರು ಮಾಸ್ತರ ಮಾಡಿದ ರಚನ. ಲಕ್ಷ್ಮಿ ಹಾಡಿ ಹರ್ಷಳ ಸತ್ಯದಿದ್ದರ ಗಾಯನ. ಮೋಗ ಶಬ್ದಾನ ಸೇವೆ ಮಾಡಿದರ ಜಲಮಾಗದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜಲಮಾಗೋದು ಪಾವನ. ನಮಯ ಇರಬೇಕು ದಯ, ಗುರುವಿನ ಭಯ ಇರಬೇಕು ದಯ, ನಡೆಯೋದು ನಮ್ಮ ಜೀವನ. ಮೋಗ ಸಂತಾನ ಸೇವೆ ಮಾಡಿದರ ಜನ್ಮಾಗೋದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗೋದು ಪಾವನ. ಚೊಕ್ಕೆ ಚಂದ್ರ ಜಾತ್ರೆ ಮಾಡ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಚೊಕ್ಕೆ ಚಂದ್ರನ ಜಾತ್ರೆ ಮಾಡ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಕಣ್ಣು ಕಣ್ಣು ಕೂಡಿದಾಗ, ಮನಸ್ಸು ಮನಸ್ಸು ಸೇರಿದಾಗ, ಕಣ್ಣು ಕಣ್ಣು ಕೂಡಿದಾಗ, ಮನಸ್ಸು ಮನಸ್ಸು ಸೇರಿದಾಗ.
ಹೌದಾ ಕೌಸ್ಗ?
ಎಲ್ಲೈತೋ? ಮತ್ತ್ಯಾಕ ಮುರೀತಿ ಮೂಗ, ಬಡಸಿ ಹೋಗ ಬ್ಯಾಡ ಶರಗ. ಮತ್ತ್ಯಾಕ ಮುರೀತಿ ಮೂಗ, ಬಡಸಿ ಹೋಗ ಬ್ಯಾಡ ಶರಗ.